ಈಗ ಬರ್ತಕ್ಕಂಥ ಬೇಸಿಗೆ ನಿರ್ವಹಣೆಗೆ ಯಾವ ರೀತಿ ಕ್ರಮ ಕೈಗೊಳ್ತಾ ಇದ್ದೀರಾ ಸರ್? ಹೇಗಿದೆ ವಾತಾವರಣ? ನಮ್ಮ ಗ್ರಾಮೀಣ ಪ್ರದೇಶಗಳೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆಗಳು ಯಾವ ರೀತಿ ಇದೆ? ಎಲ್ಲಾದರೂ ಸಮಸ್ಯೆ ಇದೆಯಾ?
ಸೊ ಮ ಈಗಾಗಲೇ ಸುದೀರ್ಘವಾಗಿ ಒಂದು ವಿಸ್ತೃತ ಒಂದು ಆ, ನಮ್ಮೆಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಒಂದು ಚರ್ಚೆಯ ಒಂದು ಸಭೆಯನ್ನು ನಮ್ಮ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರವರು ತೆಗೆದುಕೊಂಡಿದ್ದರು. ಅದರಲ್ಲಿ ಬಂದಿರುವ ನಮ್ಮ ಮಾಹಿತಿ ಪ್ರಕಾರ ಜಲಾಶಯಗಳಲ್ಲಿ ಕೂಡ ಈಗ ಸದ್ಯಕ್ಕೆ ಇರುವ ಒಂದು ಪರಿಸ್ಥಿತಿಯಲ್ಲಿ ಸಾಕಷ್ಟು ನೀರು ನಮ್ಮ ಹತ್ರ ಲಭ್ಯವಿದೆ. ಆ, ಜೊತೆಗೆ ಇದು ಈಗ ಗ್ರಾಮೀಣ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯಪಾಲಕ ಅಭಿಯಂತರರು ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆ್ಯಂಡ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಒಂದು ಆ, ಒಗ್ಗಟ್ಟಾಗಿ ಸಮನ್ವಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಿ ಎಲ್ಲಿ ಸಮಸ್ಯೆ ಬರ್ಬೋದು ಅಂತ ಒಂದು ಕಂಟಿಂಜೆನ್ಸಿ ಆ್ಯಕ್ಷನ್ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದಾರೆ. ತಿಂಗಳು ತಿಂಗಳಲ್ಲಿ ಎಲ್ಲಿ ಎಲ್ಲಿ ನಮ್ಮ ಪ್ರೀವಿಯಸ್ ಎಕ್ಸ್ಪೀರಿಯನ್ಸಿಂದ ಆ್ಯಂಡ್ ಸದ್ಯಕ್ಕೆ ಇರುವ ನಾವು ಈಲ್ಡ್ ಏನಿದೆ, ಬೋರ್ವೆಲಲ್ಲಿ ಇರುವ ಬರ್ತಕ್ಕಂಥ ನೀರಿನ ಈಲ್ಡ್ ಏನಿದೆ, ಅದರ ಪ್ರಕಾರ ಒಂದು ಪ್ಲ್ಯಾನ್ ಮಾಡಿದಾಗ ಸುಮಾರು ಒಂದು ಜೂನ್ ಮೂವತ್ತುವರೆಗೆ ಒಂದು ಸುಮಾರು ತುಂಬಾ ಒಂದು ಬೇಸಿಗೆ ಹೆಚ್ಚಾಗಿ ಅದೊಂದು ಸಮಸ್ಯೆ ಇದ್ದರೆ ಒಂದು ತೊಂಬತ್ನಾಲ್ಕು ವಿಲೇಜಸ್ವರೆಗೆ ಒಂದು ಆ, ಸಮಸ್ಯೆ ಬರ್ಬೋದಂತ ಒಂದು ಅನುಮಾನ ಮ್, ಸದ್ಯಕ್ಕೆ ಒಂದು ಪ್ರಾಥಮಿಕ ಅನುಮಾನ ಒಂದಿದೆ. ಸೊ ಅದರ ಪ್ರಕಾರ ನಾವೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು ಎಲ್ಲಿ ಎಲ್ಲಿ ಹೊಸ ಬೋರ್ವೆಲ್ಸ್ ನಮಗೆ ಬೇಕಾಗಬಹುದು, ಅವ್ರು ಬೇರೆ ಮ- ಯಾವ ಬೋರ್ವೆಲ್ಸ್ ನಾವು ಐಡೆಂಟಿಫೈ ಮಾಡಿ ಇಟ್ಕೊಂಡಿದ್ದೇವೆ, ಯಾವುದನ್ನು ಹೈಯರ್ ಮಾಡಬೇಕು ಆ ರೀತಿಯಲ್ಲಿ ಕೂಡ. ಸೊ ಎನಿವೇಸ್, ಈ ಒಂದು ಪರಿಸ್ಥಿತಿ ಏನಿದೆ ಇದು ದಿನನಿತ್ಯ ಚೇಂಜ್ ಆಗುವ ಒಂದು ಪರಿಸ್ಥಿತಿ. ಸೊ ಅದಕ್ಕೆ ಮ ನಮ್ಮ ಪಂಚಾಯತ್ ಅಭಿ ಅಭಿ- ಅಭಿವೃದ್ಧಿ ಅಧಿಕಾರಿಗಳಿಂದ ಹಿಡಿದು, ಸೊ ಇಲ್ಲಿ R D P R department and rural drinking water supply and sanitation department ಒಗ್ಗಟ್ಟಾಗಿ ಗ್ರೌಂಡ್ ವಾಟರ್ನ ತುಂಬಾ ಒಂದು ನಿಗಾ ಇಟ್ಟು ಮಾನಿಟರ್ ಮಾಡ್ತಾ ಇದ್ದೇವೆ. ಆ್ಯಂಡ್ ಮುಂದುವರೆದು ನಮ್ಮ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವರಾಗಲಿ, ನಮ್ಮ ಅಪರ ಮುಖ್ಯ ಕಾ- ಕಾರ್ಯದರ್ಶಿ ಅವರು ಅವರು ಕೂಡ ನಮಗೆ ಡೈರೆಕ್ಟಾಗಿ ಭರವಸೆ ಕೊಟ್ಟಿದ್ದಾರೆ ದಟ್ ಏನೇ ಸಮಸ್ಯೆ ಇದ್ದರೆ ಇಮಿಡಿಯೇಟಾಗಿ ಸ್ಟೇಟ್ ಗಮನಕ್ಕೆ ತಂದಿದ್ರೆ ಯಾವ ರೀತಿಯಲ್ಲಿ ಸಹಾಯ ಸಹಾಯ ಅನುದಾನ ಯಾವ ರೀತಿಯಲ್ಲಿ ಏನು ಬೇಕು ಅದು ನಮಗೆ ಬೇಗನೆ ಮಾಡಿಕೊಡ್ತಾರೆ. ಸೊ ಕಂಪ್ಲೀಟಾಗಿ ಸಿಚುವೇಶನ್ ಅಂಡರ್ ಕಂಟ್ರೋಲ್ ಇದೆ. ಮುಂದೆ ಬರುವ ದಿವಸಗಳಿಗೆ ಕೂಡ ಇದನ್ನು ಆ, ತೀವ್ರ ಒಂದು ನಿಗಾ ನಾವು ಇಟ್ಕೊಂಡು ಸಿಚುವೇಶನ್ ಪ್ರಕಾರ ಖಂಡಿತವಾಗಿ ಬೇರೆ ಬೇರೆ ಸೊಲ್ಯೂಷನ್ಸ್ ಇಟ್ಟು will solve it.
ಅದು ಬಿಟ್ಟು ಏನಾದರೂ ಬೇರೆ ಸರ್, ಈಗ ಜನ ಜಾನುವಾರು?
ಇನ್ ಜನರಲ್ ಕೂಡ ನಮ್ಮ ಏನು ಮಹಾತ್ಮ ಗಾಂಧಿ ನರೇಗಾ ಸ್ಕೀಮಲ್ಲಿ ಕೂಡ ಏನಿದೆ, ಈಗ ಬೇಸಿಗೆಯಲ್ಲಿ ಎಲ್ಲಿ ಎಲ್ಲಿ ನಮ್ಮ ಕೆರೆ ಸಂರಕ್ಷಣಾ ಆ್ಯಂಡ್ ಮಿಕ್ಕಿದ ಏನು ಜಲ ಸಂರಕ್ಷಣಾ ಕಾರ್ಯಕ್ರಮಗಳು ಏನು ನಾವು ತಗೊಳ್ಬೇಕಾಗಿದೆ, ಅದನ್ನು ನಾವು ಈಗ ಹೊಸ ವರ್ಷ ಏಪ್ರಲ್ಲಿ ಸ್ಟಾರ್ಟ್ ಆದ ತಕ್ಷಣ ಆನ್ ಪ್ರಯಾರಿಟಿ ಅದನ್ನು ನಾವು ತೆಗೆದುಕೊಳ್ತೇವೆ. ಅದರಿಂದ ಏನಾಗುತ್ತೆ, ಮುಂಬರುವ ಮಳೆಯಲ್ಲಿ ಅಟ್ಲೀಸ್ಟ್ that ಅಷ್ಟು ನೀರು ಸಂಗ್ರಹಣೆ ಅನ್ನೋದಾಗುತ್ತೆ.
ಅದೇ ಏಪ್ರಿಲ್ ಮೇ ತಿಂಗಳಲ್ಲಿ ಮಳೆ ಸ್ಟಾರ್ಟ್ ಆಗ್ಬೋದು ಅಂತ ಒಂದು ನಿರೀಕ್ಷೆ ಇದೆ.
ಕರೆಕ್ಟ್ ಕರೆಕ್ಟ್ ಅದಕ್ಕೆ ಮುಂಚೆನೇ ಕೆಲಸ ಮಾಡ್ಕೊಂಡಿಟ್ರೆ ಅಟ್ಲೀಸ್ಟ್ ಅದು ಕೆಲಸ ಮಾಡುವಾಗ ನ- ಈ ವರ್ಷಕ್ಕೆ ಇಲ್ಲ ಅಂದ್ರೂ ಬರೋ ವರ್ಷಕ್ಕೆ ಅಟ್ಲೀಸ್ಟ್ ಅನುಕೂಲ ಆಗುತ್ತೆ.
ಹಾಗಾಗಿ ಮತ್ತು ಜಾನುವಾರುಗಳಿಗೆ ಇವುಗಳಿಗೆಲ್ಲ ಯಾವ ರೀತಿ?
ಅವ್ರುಗಳು ಕೂಡ ಗೋಕಟ್ಟೆ ಆಗಲಿ, ಅವ್ರು ಬೇರೆ ಬೇರೆ ಏನು ಸ್ಟ್ರಕ್ಚರ್ಸ್ ನಾವು ಮಾಡ್ಬೋದು ಆ ರೀತಿಲಿ ನಾವು ಮಾಡ್ತೇವೆ. ನಮ್ಮ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಜೊತೆ ಕೂಡ ಕೋರ್ಡಿನೇಷನ್ ಇರ್ತೇವೆ.
ನರೇಗಾ ಯೋಜನೆ ಅಡಿ ಗ್ರಾಮೀಣ ಪ್ರದೇಶದ ಜನ ನೂರು ದಿನಗಳ ಕೆಲಸ ಕೆಲಸ ಕೊಡ್ತೀವಿ ಸರ್, ಅದೆಲ್ಲ ನಡೀತಿದೆ, ಹೇಗೆ ನಡೀತಿದೆ ಸರ್?
ಹಾಂ, ನಡೀತಾ ಇದೆ. ಸೊ ತಮ್ಗೆ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಡಿಮಾಂಡ್ ಅದಕ್ಕೆ ಬೇರೆ ಜಿಲ್ಲೆಗಿಂತ ಸ್ವಲ್ಪ ಕಡಿಮೆನೇ ಇದೆ, because alternate employment avenues ಇರುವಾಗ. ಬಟ್ ಇದ್ದರೂ ಸಹ ನಮ್ಮದು ಏನು ಲೇಬರ್ ಬಜೆಟ್ ನಮಗೆ ಏನು ಸಿಕ್ಕಿದೆ, ಅದರ ಪ್ರಕಾರ ಏನು ನಾವು ಆ, ಕಾ- ಕಾರ್ಯರೂಪವನ್ನು ಏನು ಮಾಡಿದ್ದೀವಿ ಆ್ಯಕ್ಷನ್ ಪ್ಲ್ಯಾನ್ ಪ್ರಕಾರ, ಅದನ್ನು ನಾವು ಈಗ ಏಪ್ರಿಲ್ ಒನ್ನಿಂದ ಅದು ಸ್ಟಾರ್ಟ್ ಆಗುತ್ತೆ. ಇದು ಈಗ ಈಗಾಗಲೇ ಹಿಂದಿನ ವರ್ಷದ ಕೆಲಸಗಳು ನಡೀತಾ ಇದೆ. ಅದನ್ನು ಕೂಡ ನಾವು ninety six ninety seven percent achievement ನಾವು ಮಾಡಿದ್ದೇವೆ, ನಮ್ಮದು ಏನು ಟಾರ್ಗೆಟ್ ಇತ್ತು. ಸೊ ಅದೇ ಪ್ರಕಾರ ಈಗ ಮುಂಬರುವ ವರ್ಷದಲ್ಲಿ ಕೂಡ ನಾವು ಹೆಚ್ಚಿಗೆ ಒತ್ತು ಕೊಟ್ಟು, ಬೇಸಿಗೆ ಟೈಮಲ್ಲಿನೇ ಜಾಸ್ತಿ ಒತ್ತು ಕೊಟ್ಟು ಕೆಲಸ ಮಾಡಿ ಅದನ್ನು ಏನು ನಮ್ಮ ಗುರಿ ಇದೆ ಅದನ್ನು ಕೂಡ ಸಾಧನೆ ಮಾಡೋಕ್ಕೆ ಪ್ರಯತ್ನ ಪಡ್ತೇವೆ.
ಈಗ ಲೋಕಲ್ ಬಾಡಿ ಎಲೆಕ್ಷನ್ ಇನ್ನೂ ಆಗಿಲ್ಲ, ಜನಪ್ರತಿನಿಧಿಗಳಿಲ್ಲ, ಕೆಲಸ ಕಾರ್ಯಗಳು ಸಂಬಂಧ ಸಮರ್ಪಕ ಆಗ್ತಾ ಇದೆಯಾ ಸರ್? ಒಂದಷ್ಟು ಕುಂಠಿತ ಆಗ್ತಾ ಇದೆಯಾ ಗ್ರಾಮೀಣ ಪ್ರದೇಶಗಳಲ್ಲಿ?
ಇಲ್ಲ, ಈಗ ನಾನು ಬಂದು ಮ- ಆ, ಕಡಿಮೆ ಸಮಯನೇ ಆಗಿದೆ. ಸೊ ಇದ್ರ ಬಗ್ಗೆ ಕಮೆಂಟ್ ಮಾಡೋದು ಒಂದು ಕಷ್ಟನೇ. ಬಟ್ I mean ಜಿಲ್ಲಾ ಪಂಚಾಯತಿಂದ ಖಂಡಿತವಾಗಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಒಂದು ಆಶ್ವಾಸನೆ ಕೊಡ್ತೇನೆ, ಸೊ that ನಮ್ಮ ಎಲ್ಲ ಅಧಿಕಾರಿಗಳದ್ದು ಏನೇನು ಜವಾಬ್ದಾರಿ ಅವ್ರ ಮೇಲೆ ನಿರ್ವಹಿಸಬೇಕಾಗಿದೆ ಅದನ್ನೆಲ್ಲ ಅವರು ಆ, ಸರಿಯಾಗಿ ಮಾಡ್ತಾರೆ ಅನ್ನೋದು ಒಂದು ಶಿಸ್ತನ್ನು ನಾನು ಇಟ್ಕೊಳ್ತೀನಿ.
Thank you.
Thank you.